ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿ ರೈ ಮೇಲೆ ದುಷ್ಕರ್ಮಿಗಳು ಫೈರಿಂಗ್ ಮಾಡಿರುವಂತಹ ಘಟನೆ ರಾಮನಗರ ತಾಲೂಕಿನ ಬಿಡದಿಯ ಮುತ್ತಪ್ಪ ರೈ ಮನೆ ಬಳಿಯೇ ನಡೆದಿದೆ. ಬಿಡದಿಯಿಂದ ಬೆಂಗಳೂರಿಗೆ ಕಾರಿನಲ್ಲಿ ತೆರಳುತ್ತಿದ್ದ ರಿಕ್ಕಿ ರೈ ಪ್ರತಿ ಬಾರಿ ಅವರೇ ಕಾರನ್ನ ಚಲಾಯಿಸ್ತಾ ಇದ್ರು. ಇದೇ ಕಾರಣಕ್ಕೆ ಡ್ರೈವಿಂಗ್ ಸೀಟ್ ಟಾರ್ಗೆಟ್ ಮಾಡಿದ ದುಷ್ಕರ್ಮಿಗಳು ಮನೆಯ ಕೂಗಳತೆ ದೂರದಲ್ಲಿ ರಾತ್ರಿ ಸುಮಾರು ಹನ್ನೊಂದು ಮೂವತ್ತಕ್ಕೆ ರಿಕ್ಕಿ ರೈ ಮೇಲೆ ಎರಡು ಸುತ್ತಿನ ಗುಂಡಿನ ದಾಳಿ ಮಾಡಿದ್ದಾರೆ. ಆದ್ರೆ ಹಿಂಬದಿ ಸೀಟ್ನಲ್ಲಿದ್ದ ರಿಕ್ಕಿ ರೈಗೆ ಮೂಗು, ಕೈಗೆ ಗುಂಡು ತಾಕಿದ್ದು ಸದ್ಯ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅವ್ರಿಗೆ ಸ್ವಲ್ಪ ತುಂಬ ನೋವು ಆಗ್ತಾ ಇದೆ.
ಬಿಡದಿ ಬಿಡದಿಗೆ ಹೋಗ್ತಿದ್ದಂಗೆ ಒಂದು ಕಾಲ್ ಬಂದಿದೆ, ಮನೆಗೆ ಬಂದ್ಮೇಲೆ ಒಂದು ಕಾಲ್ ಬಂದಿದೆ. ಏನಾದ್ರು ಆ ಥರ ಸರ್ ಸಿದ್ಧಾಂತ ಏನಾದ್ರು?
ಅದು ಅವರು ಅವ್ರನ್ನ ವಿಚಾರಿಸಿದಾಗ ಅವರೇ ಹೇಳ್ತಾರೆ ಅಂತ ಅವರು ಗೊತ್ತಿಲ್ಲ. ಬಟ್ ಅವರು ಹುಷಾರಾದ್ಮೇಲೆ ಅವರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಉತ್ತರ ಕೊಡ್ಬೋದು.
ಈ ಅನ್ನಪೂರ್ಣ ಅನುರಾಧ ಅಂದ್ರೆ ಯಾರು ಸರ್ ಅವರು?
ಅನುರಾಧ ಅಂತಂದರೆ ಮುತ್ತಪ್ಪ ರೈಯವರು ಎರಡನೇ ಹೆಂಡತಿ, ಬಟ್ ಅನ್ನಪೂರ್ಣ ಅಂತಂದರೆ ನಮ್ಗೆ ಯಾರು ಅಂತ ಗೊತ್ತಿಲ್ಲ.
ಸರ್, ಇವ್ರು ರಿಕ್ಕಿ ಮೊದಲನೇ ವೈಫ್ ಇದೆ, ಮೊದಲನೇ ವೈಫ್ ಅಲ್ಲ?
ಅವರೇ ರಿಕ್ಕಿರೈಯವರು ಅವರು ಮೊದಲು ಒಂದು ಮದುವೆ ಆಗಿತ್ತು, ಅದು ಡಿವೋರ್ಸ್ ಆಗಿತ್ತು. ಆವಾಗಲೇ ಮುತ್ತಪ್ಪ ರೈಯವರು ನಮ್ಗೆ ಗೊತ್ತಿಲ್ಲ ಅವ್ರ ಹೆಸರು.
ಅವ್ರ ಅವ್ರ ಹೆಸರು ಅನ್ನಪೂರ್ಣನಾ?
ಅದು ನನ್ಗೆ ಗೊತ್ತಿದ್ದಂಗೆ ಅನ್ನಪೂರ್ಣ ಅಲ್ಲ ಅಂತ ಅನ್ನಿಸ್ತು, ನನಗೆ ಗೊತ್ತಿಲ್ಲ. ನನಗೂ ಈಗ ಮರ್ತೋಗಿದೆ
ಓಕೆ.
ನಮಗೆ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅವರ ವೈಯಕ್ತಿಕ ವಿಚಾರ.